ಉಳಿಸಿ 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 ಸರ್ಕಾರಿ ಶಾಲೆ ಉಳಿಸಿ ಅಷ್ಟೇ. ಉಳಿಸಿ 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 ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ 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 ಉಳಿಸಿ.
ನಮ್ಮ ಶಾಲೆ ತುಂಬ ಹೈಯೆಸ್ಟ್ ಮಟ್ಟಕ್ಕೆ ಹೋಗಿತ್ತು, ರಾಜ್ಯ ಮಟ್ಟಕ್ಕೆ. ಆಮೇಲೆ ಸ್ವಲ್ಪ ಇಳಿಕೆ ಆಯಿತು. ಅಂದರೆ ಈಗ ಕೆಟ್ಟ ಕೆಟ್ಟ ಶಿಕ್ಷಕರು ಅಂತ ಅಲ್ಲ, ಒಂದು ಸ್ವಲ್ಪ ಬೇಜವಾಬ್ದಾರಿತನ ಶಿಕ್ಷಕರನ್ನೆಲ್ಲ ನಮಗೆ ಕೊಟ್ಟು ಇಲಾಖೆನ ಹಾಳು ಮಾಡಿದ್ರು. ಆಮೇಲೆ ಹೇಗೋ ಕಷ್ಟಪಟ್ಟು ನಾವು ಶಾಲೆನ ಉಳಿಸಿ 2 ಪಟ್ಟು ಮಕ್ಕಳನ್ನ ಜಾಸ್ತಿ ಮಾಡಿದ್ವಿ. ಈಗ ನಮಗೆ ಒಳ್ಳೆ ಶಿಕ್ಷಕರನ್ನ ತೆಗಿಬೇಕು ಅಂದರೆ ಆಗಲ್ಲ. ಅದು ಬೇರೆ ಶಿಕ್ಷಕರು ಕೊಡ್ತೀವಿ ಅಂದರೂ ಅವರ ಸ್ಥಾನನ ಬೇರೆಯವ್ರು ಯಾರೂ ತುಂಬೋಕ್ಕಾಗಲ್ಲ. ಈಗ ಹಾಗಾಗಿ ಅನ್ವಿತಾ ಮ್ಯಾಮ್ನ ನಮಗೆ ಕೊಡಿ ಅಂತ ನಾನು ಬೇಡ್ತಾ ಇದ್ದೀನಿ.
23 ಮಕ್ಕಳು ಹೋದ ವರ್ಷ ಮನೆ ಮನೆಗೆ ಹೋಗಿ ಕೈ ಕಾಲಿ ಬಿದ್ದು ನಮ್ಮ ಊರಿನ ಶಾಲೆ ಬಂದಾಗುತ್ತೆ ಅಂತೇಳಿ ಕಳಿಸಿ.
ನೀವ್ಯಾರೋ ಬಂದಿಲ್ಲ, ನಾನು ಹೇಳ್ತೀನಿ, ನೀವು ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ. ಸರ್ಕಾರಿ ಶಾಲೆ ಮಕ್ಕಳು ಸೇರಿಸಿ ಅಂತ ನೀವ್ಯಾರು ಬರೋದಿಲ್ಲ. ಅವ್ರ ಪಾಪ ಲೋಕಲ್ ಟೀಚರ್ಸ್ ಅವ್ರ ಪೋಷಕರು ಹೋಗ್ತಾರೆ. ಯಾಕಂದ್ರೆ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ.
ನಮ್ಮ ಊರಿನ ಶಾಲೆ ಹಾಳಾಗಬಾರ್ದು, ಮುಂದೆ ಹುಟ್ಟ ಬೆಳೆಯ ಮಕ್ಕಳಿಗೆ ಒಳ್ಳೇದಾಗಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ದು. ಅದು ಮುಂದೆ ಆಗ್ಲೇಬೇಕು, ಒಳ್ಳೇದಾಗಬೇಕು ನಮ್ಗೆ.
ನೀವು ಮೇಡಮ್ ನಮಗೆ ರೇಟಿಂಗ್ಸ್ ಅಲ್ಲಿ ಕೊಡಿ, ರೇಟಿಂಗ್ಸ್ ಅಲ್ಲಿ ಕೊಡಿ. ಬೇಡ ಬೇಡ, ಚೇರ್ ಬೇಡ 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 ಬೇಡ.
ಇವ್ರೀಗ
ಮಕ್ಕಳೇ ರೋಡ್ ಮೇಲೆ ಕುತ್ಕೊಳ್ಳಿ, ನಾವೇನ ಚೇರ್ ಮೇಲೆ ಕುತ್ಕೊಳ್ಳೋಣ? ಅಲ್ಲೇ ಕುತ್ಕೊಳ್ಬೇಡ ಹೊರಗಡೆ. ಅದ್ರಲ್ಲಿ
ಮನೆ ಬಂದು ಕರೆದ್ರಲ್ಲ, ಪ್ರೈವೇಟ್ ಸ್ಕೂಲ್ ಹಾಕ್ತಿದ್ದೇವ ಅಂತ. ಅದು ಸ್ವಂತ ವೆಹಿಕಲ್ ಮಾಡಿ ಟೀಚರ್ಸ್
ಮತ್ತೆ ಅರ್ಧ ಶಾಲೆ ಮುಗ್ದಿದೆ. ಇವಾಗ ವಿದ್ಯಾರ್ಥಿಗಳನ್ನು ಕರ್ಕೊಂಡು DO ಆಫೀಸಲ್ಲಿ ಕುತ್ಕೊಬಿಟ್ರೆ.
ನಾವು ಪ್ರೈವೇಟ್ ಶಾಲೆನೂ ನಾನು ಸರ್ವೆ ಮಾಡಿರ್ತೀನಿ, ಗೌರ್ಮೆಂಟ್ ಶಾಲೆನೂ ಸರ್ವೆ ಮಾಡಿರ್ತೀನಿ ಆ ಭಾಗದಲ್ಲಿ.
ಅವರು ಅದನ್ನ ಒಪ್ಕೊಳ್ಳಿಲ್ಲ. ಯಾಕೆ ಒಪ್ಕೊಳ್ಳಿಲ್ಲ ಅಂದ್ರೆ ಪಂಚಾಯತಿಗೊಂದು ಇದನ್ನ ಮಾಡ್ತಿದ್ವಿ, ಇಂಗ್ಲೀಷ್ ಮೀಡಿಯಂ ಮಾಡ್ತಿದ್ದೀವಿ. ಹಾಗಾಗಿ ಈಗ ಉದಾಹರಣೆ ನಿಮ್ಮ ಸೆಂಟರ್ ಇದನ್ನ ಮಾಡ್ಕೊಂಡ್ರು, ಅದೆಲ್ಲ ಆಯ್ತು. ಅದಾದ್ಮೇಲೆ ಈಗ ಮಧ್ಯಾಹ್ನ ಕೌನ್ಸಿಲಿಂಗ್ ಅನ್ನ ಕೊಡ್ತಿದ್ದಾರೆ. ಕೊಟ್ಬಿಟ್ಟು ಏನು ಹಳೆ ಸ್ಟ್ರೆಂತ್ ಮೇಲೆ ನೀವು ಮಾಡಿ
ನಾವು ಅದೇ ಹೇಳ್ತೀವಿ, ಏನಂದ್ರೆ ಈ ಕೌನ್ಸಿಲಿಂಗ್ ಮುಗಿಲಿ, ಕೌನ್ಸಿಲಿಂಗ್ ಮುಗಿದ ತಕ್ಷಣ
ಮಾಡ್ತಿರೋದೇನ್ ತಪ್ಪು ಅಂತಲ್ಲ, ನೀವು ಮಾಡ್ತಿರೋ ಸರಿ. ಒಳ್ಳೆ ಮೇಷ್ಟ್ರು ಇದ್ದಾಗ ಅವರನ್ನ ಕೇಳೋದು ಸಹಜವಾಗಿ ಕೇಳೋದು ಸರಿ ಇದೆ ಬಿಡಿ.
ಅದು ನಿಮ್ ಶಾಲೆಗೆ ನಾವು ಮಾಡಿಕೊಡೋಣ.
ಈಗ
ಆಯ್ತಾ? ನೀವು ಇಲ್ಲಿ ಸ್ಟ್ರೈಕ್ ಮಾಡಿ, ನಾನು ನಿಮ್ಮ ಮನವಿಯನ್ನು ಅವ್ರಿಗೆ ಕೊಟ್ಟೆ, ನಿಮ್ಮ ಎದುರಿಗೆ ನಾನು ಫೋನ್ ಮಾಡಿದೆ PDP ಅವ್ರಿಗೆಲ್ಲ.
ಹೋದ ವರ್ಷ ಸ್ಟ್ರೆಂತ್ ಕೊಡೋಕೆ ಸರ್.
ನಾನು ಹಂಗ್ ಕೊಡಕ್ ಬರಲ್ಲ, ನಾನು ಕೊಡಕ್ ಬರಲ್ಲ. ನಾವೆಲ್ಲ ಇಲಾಖೆ
ಅಲ್ಲ ಮೇಡಮ್, ನೀವು ಅದು ಕೊಡಕ್ ಬರಲ್ಲ ಅಂತ ಹೇಳ್ತೀರಾ, ಯಾವ್ದು ನಮ್ಮ ಕೈಲಿ ಇಲ್ಲ ಅಂತೀರಾ, DDP ಕರ್ಸಿ ಅಂದ್ರೆ ಅದು ಆಗಲ್ಲ ಅಂತೀರಾ. ಮತ್ ನಾವ್ ಯಾವ ನಂಬಿಕೆ ಮೇಲೆ ಹೋಗೋದು ಹೇಳಿ? ನೀವೇ ಹೇಳಿ.
ನಾವು ಮಕ್ಕಳು ಕರ್ಕೊಂಡು ಎಲ್ಲಿ ಹೋಗಕ್ಕಾಗುತ್ತೆ ಹೇಳಿ?
ಬರೋ ವರ್ಷಕ್ಕೆ ಕೊಡ್ತಂತ ಗ್ಯಾರಂಟಿ
ನಿಮ್ಮ ಕೈಯಲ್ಲಿಲ್ವಲ್ಲ?
ಲೆಟರ್ ಕೊಡಿ ಅಂತ ಹೇಳ್ತೀರಾ ನಿಮ್ಗೆ.
ಅಲ್ಲ, ಇಲಾಖಾ ನಿಯಮ.